Hi hello friends, good morning. ಇವತ್ತು ಬೆಳಗ್ಗೆ ತಿಂಡಿಗೆ ಟೊಮೆಟೊ ಬಾತ್ ಮಾಡೋಣ ಅಂತ ಹೇಳಿಬಿಟ್ಟು ಮೆಂತ್ಯ ಕಾಳು ಹಾಕಿ ಪಾಟಲ್ಲಿ ಬೆಳೆಸಿದ್ವಲ್ಲ ಮೆಂತ್ಯ ಸೊಪ್ಪು, ಸಣ್ಣ ಸಣ್ಣದಾಗಿತ್ತು ನೋಡಿ, ಅದನ್ನು ಕಿತ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಕಡೆ ಒಂದು ಎರಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ, ಒಂದು ನಾಲ್ಕು ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಚಕ್ಕೆ ಮತ್ತು ಲವಂಗನ ನಾನು ಎರಡನ್ನೇ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ಸೊ ಈ ಕಡೆ ನೋಡಿ, ಟೊಮೆಟೊ ಕಲ್ಲರ್ ಇದ್ದರೆ ಟೊಮೆಟೊ ಪೇಸ್ಟು ಕಲರ್ ಚೆನ್ನಾಗಿ ಬರುತ್ತೆ. ಈಗ ಕುಕ್ಕರ್ ಇಟ್ಕೊಂಡು ಅದು ಕುಕ್ಕರ್ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಪಲಾವ್ ಎಲೆ ಮತ್ತು ಚಕ್ ಲವಂಗ ಹಾಕ್ಕೊತಾ ಇದ್ದೀನಿ. ಚಕ್ಕೆ ಮತ್ತು ಲ ಏಲಕ್ಕಿನ ಲವಂಗನ ಎಲ್ಲನೂ ಒಂದು ಸತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಅದನ್ನು ಮಾತ್ರ ಸಪ್ರೇಟ್ ಗ್ರೈಂಡ್ ಮಾಡಿಕೊಂಡು ಇಟ್ಕೊಂಡಿದ್ದೆ. ಸೊ ಈಗ ನೋಡಿ, ಪಲಾವ್ ಸಾಮಾನು ಹಾಕ್ಕೊಂಡ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಇದೆಲ್ಲ ಸಿಡಿದ ಮೇಲೆ ಸೊ ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ ಇದು, ಯಾಕಂದರೆ ಪಲಾವ್ ಸಾಮಾನು ಸೀದೋದ್ರೆ ಅದು ಒಂಥರ ಸ್ಮೆಲ್ಲು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ಚಕ್ಕೆ ಲವಂಗನ ಗ್ರೈಂಡ್ ಮಾಡ್ಕೊಂಡಿರೋವಂಥದ್ದನ್ನ ಹಾಕ್ತಾಯಿದ್ದೀನಿ ಈಗ. ಅದು ಸ್ಮೆಲ್ಲು ಚೆನ್ನಾಗಿರುತ್ತೆ ಮತ್ತು ಪಲಾವ್ಗೂ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ನೀವು ಫ್ರೈ ಮಾಡ್ಕೊಬೇಕು, ಇಲ್ಲಾಂದರೆ ಚಕ್ಕೆ ಲವ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ ಸಿಮ್ಮಲ್ಲಿ ಇಟ್ಟಿಲ್ಲ ಅಂದರೆ. ಸೊ ಇದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ನೀಟಾಗಿ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಈ ಥರ ತಿರುಗಿಸ್ಕೊತಾ ಇರಬೇಕು. ನೆಕ್ಸ್ಟ್ ಖಾರಕ್ಕೆ ನಾನು ಒಂದು ಏಳು ಎಂಟು ಹಸಿಮೆಣ್ಸಿನ್ಕಾಯಿನ ಬಳಸ್ತಾ ಇದ್ದೀನಿ ಇಲ್ಲಿ. ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಎಣ್ಣೆಲಿ ಹಾಕಿದ್ರೆ ಅದು ಖಾರ ಬಿಟ್ಕೊಳ್ಳುತ್ತೆ. ನೆಕ್ಸ್ಟ್ ಕಟ್ ಮಾಡಿರೋಂಥ ಒಂದು ಎರಡು ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ ಈಗ. ಸೇರಿಸ್ಕೊಂಡು ಅದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನೆಕ್ಸ್ಟು ಫ್ಲೇವರ್ಗೆ ನಾನು ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಎಳೆದು ಮೆಂತ್ಯ ಸೊಪ್ಪಿತ್ತು ಮತ್ತು ಪುದೀನ ಸೊಪ್ಪಿತ್ತು, ಅದನ್ನು ಎಲ್ಲ ಕಟ್ ಮಾಡಿ ನೀಟಾಗಿ ತೊಳೆದು ಈಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ಕುಕ್ಕರ್ಗೆ. ಸ್ವಲ್ಪ ಮೆಂತ್ಯ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು. ನೆಕ್ಸ್ಟ್ ಖಾರಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಖಾರ ಬೇಕು ಅಂದರೆ ನೀವು ಚಿಲ್ಲಿ ಪೌಡರ್ ಹಾಕ್ಕೊಬೋದು. ನೆಕ್ಸ್ಟು ಒಂದು ಸ್ಪೂನು ಧನಿಯಾ ಪುಡಿನೂ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ. ಪುದೀನ ಮೆಂತ್ಯ ಸೊಪ್ಪೆಲ್ಲ ಬಾಡಿಸ್ಕೊಂಡು ಅದಕ್ಕೆ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪುಡಿ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಅದನ್ನು ಬಾಡಿಸ್ಕೊತೀನಿ. ನೆಕ್ಸ್ಟ್ ನಾನು ಟೊಮೆಟೊ ಪ್ಯೂರಿ ಮಾಡ್ಕೊಂಡಿದ್ದೀನಲ್ವ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದು ಅಷ್ಟೇ ಟೊಮೆಟೊ ಸ್ಮೆಲ್ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಬೇಕು.
ನೆಕ್ಸ್ಟು ನೀವು ಡೈಲಿ ಯಾವ ಅಕ್ಕಿ ಬಳಸ್ತೀರಾ ಅದನ್ನು ತೊಳೆದು ಒಂದೆರಡು ನಿಮಿಷ ನೀರಲ್ಲಿ ನೆನೆಸು ಇಟ್ಕೊಬೋದು ಅಥವಾ ಹಾಗೇನೂ ಹಾಕ್ಬೋದು. ಬೇಗ ಟೈಮ್ ಟೈಮ್ ಇಲ್ಲ, ಸೊ ಬೇಗ ಕ್ವಿಕ್ಕಾಗಿ ಮಾಡಬೇಕು ಅಂದರೆ ಒಂದು ಐದು ನಿಮಿಷ ನೆನೆಸಿಟ್ಕೊಂಡ್ರೆ ಬೇಗ ಆಗುತ್ತೆ. ಸೊ ಬೆಳಗಿನ ತಿಂಡಿಗೆ ಸ್ಕೂಲ್ start ಆದಮೇಲೆ ವೆರೈಟಿ ವೆರೈಟಿ ಡೈಲಿ ಒಂದೊಂದು ಥರ ಮಾಡ್ತಾ ಇರಬೇಕು. ಸೊ ಹಾಗಾಗಿ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸ್ತಾ ಇರ್ತೀನಿ. ಸೊ ನೆಕ್ಸ್ಟ್ ಸ್ವಲ್ಪ ಉಪ್ಪು ಹಾಕ್ಕೊಂಡು ಸೊ ನೆಕ್ಸ್ಟು ಫ್ರೈ ಮಾಡ್ಕೊಳ್ಳಿ. ಆಯಿಲ್ ಸ್ವಲ್ಪ ಕಮ್ಮಿ ಆಗಿದೆ ಅಂತಂದರೆ ಈಗ ಬೇಕಂದರೆ ಆಯಿಲ್ ಸೇರಿಸ್ಕೊಬೋದು ನೀವು. ಯಾಕಂದರೆ ಟೊಮೆಟೊ ಬ್ಯಾತ್ಗೆ ಸ್ವಲ್ಪ ಆಯಿಲ್ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಬಟಾಣಿನೂ ಸೇರಿಸ್ಕೊಬೋದು, ಹಸಿ ಬಟಾಣಿ ಇದ್ದರೆ ಅಥವಾ ಒಣಗಿರೋ ಬಟಾಣಿ ಇದ್ದರೆ. ಬಟ್ ನಾನಿಲ್ಲಿ ಬರೀ ಪ್ಲೈನ್ ಮಾಡಿದ್ದೀನಿ. ನೆಕ್ಸ್ಟ್ ಈಗ ಕುದೀತಾ ಇದೆ ಎಲ್ಲನೂ. ಈಗ ಉಪ್ಪು ಖಾರ ಬೇಕಾದ್ರೆ ಚೆಕ್ ಮಾಡಿಕೊಂಡು ನಾವು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಟೊಮೆಟೊ ಬಾತ್ ರೆಡಿಯಾಗಿದೆ ಅಂತ ಹೇಳಿ. ಸೊ ಇದು ಹಬೆಗೆ ಈ ರೀತಿ ಕಾಣಿಸ್ತಾ ಇದೆ ಕ್ಯಾಮ್ರಾದಲ್ಲಿ ಕ್ಲಿಯರ್ ಕ್ಲಾರಿಟಿ. ಸೊ ಈಗ ಟೊಮೆಟೊ ಬಾತ್ ರೆಡಿಯಾಗಿದೆ, ನೀವು ಒಂದ್ಸತಿ ಟ್ರೈ ಮಾಡಿ.
ಮೇಲ್ಗಡೆ ಟೆರೇಸಲ್ಲಿ ಇಟ್ಟಿರೋವಂಥದ್ದು ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊಂಡು ಹೋಗು ಅಂತ ಹೇಳ್ತಾಯಿದ್ರು. ಸ್ವಿಮ್ಮಿಂಗ್ ಪೂಲ್ಗೆ ಹೋದರೆ ಈ ಬಿಸಿಲಲ್ಲಿ ಫುಲ್ಲು ಮೈಯೆಲ್ಲ ಟ್ಯಾನ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಮ್ಮನೇಲೇ ಇತ್ತಲ್ವ, ಅದನ್ನೇ ವಾಶ್ ಮಾಡಿ ನೀರೆಲ್ಲ ಫಿಲ್ ಮಾಡಿಕೊಂಡು ಈಗ ಆಟ ಆಡ್ತಾ ಇದ್ದಾರೆ. ಮೋನು, ಹೇಗಿದೆ?
ಎಲ್ಲರೂ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಕೆ ಜಾಸ್ತಿ ಇಷ್ಟ.
ತಣ್ಣದಾಗಿದೆಯಾ?
ಎಲ್ಲರ ಜೊತೆನೂ ಹೋಗೋಕ್ಕೆ, ಅಲ್ಲಿ ಆಟ ಆಡೋಕ್ಕೆ ಜಾಸ್ತಿ ಇಷ್ಟ. ಇಲ್ಲೇ ಚಿಕ್ಕದು ಆಗುತ್ತೆ, ಚಿಕ್ಕದು ಆಗುತ್ತೆ.
ಸಾಕು, ನಿನಗೆ ಫುಲ್ಲು ಮುಳುಗ್ತಾ ಇದೆಯಲ್ಲ ನೀನು.
ಏನಿಲ್ಲಪ್ಪ.
ಏನೇನಿಲ್ಲ, ನಿಂದು ಕತ್ತವರೆಗೂ ಬಂದೈತಲ್ಲ ನೀರು.
ನಾವು ಹಂಗೆ ಕೇಳಿ.
ಹ್ಞೂ, ಇದರಲ್ಲೇ ಆಟ ಆಡಿ ನೋಡಿ, ನೀನು ಕಾಲು ಹಿಡ್ಕೊಂಡು ಇಬ್ಬರೂ ಕೂತ್ಕೋಬೋದು, ಅಷ್ಟು ನೀರೈತೆ. ಇದಕ್ಕೇನು ಕೆಮಿಕಲ್ ಹಾಕಿಲ್ಲ. ಅಲ್ಲಾದರೆ ಸ್ವಿಮ್ಮಿಂಗ್ ಪೂಲ್ಗೆ ವಾಟರ್ಗೆಲ್ಲ ಕೆಮಿಕಲ್ ಹಾಕಿರ್ತಾರೆ.
ಬ್ಲೀಚಿಂಗ್ ಪೌಡರ್ ಹಾಕ್ತಾರಲ್ಲಿ.
ಹ್ಞೂ, ಅದರಿಂದ ಸ್ಕಿನ್ನೆಲ್ಲ ನಿನ್ಗೆ ಬ್ಲ್ಯಾಕ್ ಆಗುತ್ತೆ. ಬಿಸಿಲು ಬೇರೆ, ಮೇಲಿಂದ ಬಿಸಿಲು ಬೀಳ್ತಾ ಇರುತ್ತೆ. ಇದೇ ಚೆನ್ನಾಯ್ತಲ್ಲ.
ನೆಕ್ಸ್ಟು ಸಂಜೆ ಆಗಿದೆ, ಮಕ್ಕಳಿಗೆಲ್ಲ ಗಂಜಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸಿರಿಧಾನ್ಯಗಳು ಮತ್ತು ಡ್ರೈ ಫ್ರೂಟ್ಸು, ರಾಗಿ, ಗೋಧಿ ಮತ್ತು ಸೋಯಾಬೀನ್ ಕಾಳು, ಜೋಳ ಎಲ್ಲ ಮಿಕ್ಸ್ ಮಾಡಿ ಮಾಡಿರುವಂಥ ಹೆಲ್ದಿಯಾಗಿರುವಂತಹ ಒಂದು ಮಾಲ್ಟ್ ಮಾಲ್ಟ್ ಅಂದರೆ ತಪ್ಪಾಗಲ್ಲ ಅದು. ಮಾಲ್ಟ್ ಅಂದರೆ ಇದನ್ನು ಹಾಲು ಎಲ್ಲ ಮಿಕ್ಸ್ ಮಾಡಿ ನಾನು ಮಾಡ್ತೀನಿ. ಸೊ ಹಾಗಾಗಿ ಸೊ ಒಳ್ಳೆಯ ಒಂದು ಪ್ರೋಟೀನ್ ವಿಟಮಿನ್ ಭರಿತವಾಗಿರುವಂತಹ ಒಂದು ಶೇಕ್ ಇದು, ಮಿಲ್ಕ್ ಶೇಕ್ ಅಂತಲೇ ಕರಿಬೋದು. ಸೊ ಹಾಗಾಗಿ ಸಂಜೆ ಹೊತ್ತು, ಬೆಳಗ್ಗೆ ಹೊತ್ತು ಮಕ್ಕಳಿಗೆ ಈ ರೀತಿ ಒಂದು ಮಾಡಿಕೊಡ್ತೀನಿ. ಸೊ ಒಂದು ಗ್ಲಾಸ್ ನೀರಿಗೆ ಒಂದು ಕಾಲು ಸ್ಪೂನಷ್ಟು ನಾವು ಪೌಡರ್ ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಸ್ಟವ್ ಮೇಲೆ ಇಡೋಕ್ಕೆ ಮೊದಲೇ ಈ ರೀತಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ಟವ್ ಮೇಲೆ ಬಿಸಿಗಿಡಬೇಕು. ಸೊ ಸ್ಟವ್ ಮೇಲೆ ಇಟ್ಟು ನಾವು ಬಿಸಿ ಆದಮೇಲೆ ನಾವು ಪೌಡ್ರ್ ಹಾಕಿ ಎಲ್ಲ ಮಾಡೋಕ್ಕೆ ಹೋದರೆ ಗಂಟಾಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ನೀವು ಪೌಡರ್ ಹಾಕಿ ತಳದ ಕೆಳಗಡೆನೇ ಎಲ್ಲ ಮಿಕ್ಸ್ ಮಾಡಿಕೊಂಡು ಕೈ ಆಡಿಸ್ತಾ ಇರಬೇಕು ಸ್ಟವ್ ಮೇಲೆ ಇಟ್ಟರು. ಇಲ್ಲ ಕೈ ಆಡಿಸಿಲ್ಲ ಅಂದರೆ ತಳ ಹಿಡಿಯುತ್ತೆ. ನೋಡಿ, ಒಂದು ಕಾಲು ಲೋಟದಷ್ಟು ಹಾಲು, ಗಟ್ಟಿಯಾಗಿರುವಂಥ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಿಮ್ಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕು, ಒಬ್ಬೊಬ್ಬರು ನನ್ನ ಮಗಳು ಗಟ್ಟಿಯಾಗಿರೋದು ಇಷ್ಟಪಡ್ತಾಳೆ, ನಮ್ಮ ಮನೇಲಿ ನಾವೆಲ್ಲನೂ ಸ್ವಲ್ಪ ತೆಳು ಇದ್ದರೆ ಇಷ್ಟಪಡ್ತೀವಿ. ಸೊ ಒಬ್ಬೊಬ್ರಿಗೆ ಒಂದೊಂದು ರೀತಿ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಈ ಕನ್ಸಿಸ್ಟೆನ್ಸಿಲಿ ಆರಿದ್ರೆ ಸ್ವಲ್ಪ ತಣ್ಣಗಾದಮೇಲೆ ಸ್ವಲ್ಪ ಗಟ್ಟಿ ಬರುತ್ತೆ. ಹಾಗಾಗಿ ಈಗ ರೆಡಿಯಾಗಿದೆ ಮಾಲ್ಟ್ ಸಿರಿಧಾನ್ಯಗಳದ್ದು ಗಂಜಿ. ಇದನ್ನು ಸಂಜೆ ಅಥವಾ ಬೆಳಗ್ಗೆ ಮಕ್ಕಳಿಗೆ ಒಂದೊಂದು ಗ್ಲಾಸ್ ಕೊಡೋದ್ರಿಂದ ತುಂಬ ಹೆಲ್ತ್ಗೆ ಒಳ್ಳೇದಿರುತ್ತೆ, ತುಂಬ ಸ್ಟ್ರಾಂಗ್ ಆಗ್ತಾರೆ ಮಕ್ಕಳು. ಸೊ ನೋಡಿ ರೆಡಿಯಾಗಿದೆ. ನೆಕ್ಸ್ಟು ಸಂಜೆ ಈ ಕಡೆ ಮಕ್ಕಳಿಗೆ ಸ್ಕೂಲ್ಗೆ ಟಿಫನ್ ಬಾಕ್ಸ್ ತೊಗೊಂಬರೋಣ ಅಂತ ಹೇಳಿಬಿಟ್ಟು ಅಂಗಡಿಗೆ ಹೋಗಿದ್ದೀವಿ. ಇಲ್ಲಿ ಎಲ್ಲ ಸ್ಟೀಲ್ ಬಾಕ್ಸ್ಗಳು ಬಂದಿದ್ದಾವೆ ಈಗ. ಸೊ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಬಿಸಿ ಹಾಕಿ ಬೆಳ ಬೆಳಗ್ಗೆನೆ ಅರ್ಜೆಂಟಲ್ಲಿ ಮಕ್ಕಳುಗಳಿಗೆ ಕಳಿಸ್ತೀವಲ್ಲ, ಸೊ ಅದರಿಂದ ಎಫೆಕ್ಟ್ ಆಗುತ್ತೆ ಮಕ್ಕಳ ಹೆಲ್ತ್ಗೆ ಅಂತ ಹೇಳಿ ಈಗೆಲ್ಲ ಸ್ಟೀಲ್ ಬಾಕ್ಸೇ ಯೂಸ್ ಮಾಡೋ ಅಂಥದ್ದು. ಹಾಗಾಗಿ ಅಂಗಡಿಗಳಲ್ಲಿ ವೆರೈಟಿ ವೆರೈಟಿ ಸ್ಟೀಲ್ ಬಾಕ್ಸಸ್ ಎಲ್ಲ ಬಂದಿದೆ. ಸೊ ನಾವು ಮಕ್ಕಳಿಗೆ ಸ್ಕೂಲೆಲ್ಲ ಸ್ಟಾರ್ಟ್ ಆಗ್ತಿದೆ ಅಲ್ಲ, ಹಾಗಾಗಿ ಸೊ ಬಾಕ್ಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ ಲಂಚ್ ಬಾಕ್ಸಿಗೆ. ಈಗೆಲ್ಲ ನೋಡ್ತಾ ಇದ್ದೀವಿ.
ನೋಡಿ ಇಲ್ಲಿದೆ ಬಾಕ್ಸಸ್, ಆ ಥರದ್ದು ತಗೋ. ಇದು
ಆ ಥರದ್ದಲ್ಲ.
ಅಲ್ಲಿ ಇದ್ರಲ್ಲಿ ನೋಡಿದ್ವಲ್ಲ ಮೊಬೈಲಲ್ಲಿ. ಬಕೆಟ್ಗಳು ನೋಡಿ, ಅಷ್ಟು ಪುಟಾಣಿ ಬಕೆಟ್ಗಳು.
ಹೋಟ್ಲು ಬಟಾಣಿ ಬಟ್ಲು ಬೇಕು.
ಹೋಟ್ಲುಗಳಲ್ಲಿ ಇದರಲ್ಲೇ ಎಲ್ಲ ಗ್ರೇವಿ ಸಾಂಬಾರೆಲ್ಲ ಹಾಕ್ಕೊಡ್ತಾರಲ್ಲ ಅವನು. ಹಾಂ,
ಇದು ಬಟರ್ ಚಿಕನ್ ಕೂಡ ಬೇಕು. ಹಲೋ
ಇಬ್ಬರು ಒಂದೇ ಥರದ್ದು ಬೇಕು ಅಂತ ಹೇಳಿದ್ರು, ಅದಕ್ಕೆ ಅದು ಸ್ಟೀಲ್ ಬಾಕ್ಸ್ನ ವಾಪಸ್ ಮಾಡಿ ಈ ಥರದ್ದು ತಗೊತಾ ಇದ್ವಿ. ಇದೆಲ್ಲ ಒಳಕಲ್ ನೋಡಿ. ಇದೇನು ಮಾರ್ಬಲ್ದ ಇದು? ಹುಷಾರು ಹುಷಾರು. ಮಾರ್ಬಲ್ಲ ಇದು? ಮಾರ್ಬಲ್
ಚೆನ್ನಾಗೈತೆ ನೋಡು.
ಕೆಟ್ಟಲ್ ದೊಡ್ಡದು ಬಾಂಡ್ಲೀಸ್.
ಸ್ಟೀಲ್ ಪಾತ್ರೆ ಅಂಗಡಿಗಳಿಗೆ ಹೋಗ್ಬಿಟ್ರೆ ಪಾತ್ರೆಗಳು ನೋಡ್ತಾ ಇದ್ದರೆ ಅದು ಬೇಕು ಇದು ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನೋಡಿ ಹಾಗೆ ನೋಡ್ತಾ ಇದ್ದೆ, ಈ ಬಾಣಲಿ ಸಿಕ್ತು, ಕಡಾಯಿ. ಸೊ ಎಷ್ಟು ವೆಯ್ಟ್ ಇದೆ ಅಂದರೆ ತುಂಬ ವೆಯ್ಟ್ ಇದೆ ಇದು, ಚೆನ್ನಾಗಿದೆ ಕ್ವಾಲಿಟಿ. ಸೊ ನೋಡ್ತಾ ಇದ್ದೀನಿ ಈಗ ಎಷ್ಟು ಅಂತ.
ಇದಿಷ್ಟು ಕೇಳೋಕಿತ್ತು? Two seventy six.
ತುಂಬ ಚೆನ್ನಾಗಿರುತ್ತೆ ಈ ಥರ ಬಾಣಲಿ ಎಲ್ಲ ಅಡುಗೆ ಮಾಡೋದಕ್ಕೆ. ಕಾಫಿ ಮಾಡುವಂಥ ಪಾತ್ರೆ ಇದು. ಅಷ್ಟೇ ಸೈಜ್ ಬೈ ಸೈಜ್ ಇದೆ, ಚೆನ್ನಾಗಿತ್ತು ಇದು. ಟ್ರಿಪಲ್ ಕಡಾಯಿ.
ತುಂಬ ವೆಯ್ಟು ಇದೆ. ಇದು ಸ್ವಲ್ಪ ಚಿಕ್ಕದು, ಇದು ಅದಕ್ಕಿಂತ ದೊಡ್ಡದು. ಇದಕ್ಕೆ ಲಿಡ್ ಬಂದಿದೆ. ಏನಪ್ಪ ಅದು? ಸ್ಟೀಲ್ ಪಾತ್ರೆ ಅಂಗಡಿಗಳಿಗೆ ಬಂದುಬಿಟ್ರೆ ಎಲ್ಲ ಹೊಸ ಹೊಸ ಥರ ಇರುತ್ತಲ್ಲ, ತಗೋಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಎಷ್ಟು ತಗೊಂಡು ಮಡ್ಕೊಳ್ಳೋದಲ್ವಾ? ಸೊ ಹಂಗಾಗಿ
ಇದು ಚೆನ್ನಾಗಿದೆಯಲ್ಲ, ಏನಾರ ಹಿಂಗೆ ಇಟ್ಬಿಟ್ಟು ಇದ್ರ ಮೇಲೆ ಏನಾದ್ರು
ರೋಟಿ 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 ಮಾಡೋದಲ್ಲ.
ಹ್ಞೂ ಫ್ಯಾನ್ಸ್ ಎಲ್ಲ ಇದಾವೆ ಇಲ್ಲಿ.
ನಿಂಗೆ ಕೀ ಐತಾ? ಕೊಡು ಕೀ.
ತ್ರೀ ಸ್ಟೆಪ್ಸ್ ಇದು. ಸೆವೆನ್ ಫಿಫ್ಟಿ ಬೀಳುತ್ತಿದು ತ್ರೀ ಸ್ಟೆಪ್ಪು.
ನಿಂಗೆ ಇದು ಒಂದೇ ಬಾಕ್ಸ್ ಬೇಕಂದ್ರೆ ಇದು ನೋ ಇದು ನೋಡು, ಇದನ್ನ ಓಪನ್ ಮಾಡ್ಬಿಟ್ಟು
Nine fifty nine nine ಗೊತ್ತಲ್ಲೇ
ಕಮ್ಮಿ ಮಾಡಿದ್ದಾರೆ.
ಹಿಂಗೆ
ನನಗೆ ಗೊತ್ತು ಬಿಡು. ಅಲ್ಲ,
ಯಾರು ಕಾರಣ ಹಿಂಗೆ ಅಂತ ಇದೆ.
ಲಾಂಗ್ ಬ್ರೇಕ್ಗೆ ಇದು, ಶಾರ್ಟ್ ಬ್ರೇಕ್ಗೆ ಇದು, ಫ್ರೂಟ್ಸ್ ಏನಾದರೂ ಹಾಕೋದಕ್ಕೆ ಅಂತ ತ್ರೀ ಬಾಕ್ಸಸ್ ಇರೋದು ತಗೊಂಡ್ರು ಅಂಥದ್ದು. ಎಷ್ಟಿದೆ ಇದು?
ಇದು ಹಿಂಗೆ ಎತ್ಕೊಂಡು ಹೋಗ್ಬೋದು.
ಎಷ್ಟು ರೇಟ್ ಇದೆ ಇದು?
Nine fifty.
Nine nine ninety five ಇದೆ. ಅವರು ಎಷ್ಟಕ್ಕೆ ಹಾಕ್ಕೊಟ್ರು ಅಂದರೆ ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಇದು.
ಇದು ಹಿಂಗೆ ತಗೊಂಡು ಹೋಗ್ಬೋದು ನೋಡಿ, ಈ ತರ ತಗೊಂಡು ಹೋಗ್ಬೋದು.
ಹ್ಞೂ ಕ್ಯಾಪ್ ಬೇಕಾದರೆ ಒಂದು ತೆಗೆದಿಟ್ಟು ಬೇಡ ಅಂದರೆ ಇದಕ್ಕೆ ಹಾಕೊಂಡು ಹೋಗ್ಬೋದು.
ಆಯ್ತು, ಆ ಥರ ತಗೋ.
ಎಲ್ರದ್ ಬೇಕಂದ್ರೆ ಇದನ್ನ
ಆಯ್ತು,
ಹ್ಞೂ ಅದ್ರ ಕ್ಯಾಪ್ ಅದಕ್ಕೆ ಹಾಕೊಂಡು ಹೋಗ್ಬೋದು.
ಓಪನ್ ಮಾಡಿ ಹಿಂಗೆ ಹಾಕೊಂಡು ಹೋಗ್ಬೋದು.
ಮೂರಲ್ಲೂ ತಗೊಂಡು ಹೋಗೋಕ್ಕೆ ಸ್ಯಾಟರ್ಡೇಸು ಹಾಫ್ ಡೇ ಇರುತ್ತಲ್ಲ, ಅವಾಗ ಒಂದು ಬೇಕಾ ಅಥವಾ ಎರಡು ಬೇಕಾ, ಕ್ಯಾಪ್ ಅದಕ್ಕೆ ಚೇಂಜ್ ಮಾಡ್ಕೊಂಡು ಹೋಗ್ಬೋದು.
ಇಷ್ಟು ಸಾಕು.
ಪುಟಾಣಿ ಹಾಕೊಳ್ಳೋಂಥದ್ದು ಇದೆಲ್ಲ ಚಿಕ್ಕದು. ಇಷ್ಟು ನೆನ್ನೆ ನಾವು ತೊಗೊಬಂದಿದ್ವಲ್ಲ ಅದೆಲ್ಲ ಸಾಂಬಾರ್ದು ಬಿಸಿ ಇರುತ್ತೆ, ಹಾಟ್ ಬಾಕ್ಸ್ ಥರ ಕಾಫಿ ಎಲ್ಲ ಇಟ್ಕೋಬೋದು ಥರ. ಎರಡು ಸ್ಟೆಪ್ಪದು ಊಟದ ಬಾಕ್ಸು. ಇದು ಕಾಸ್ಟ್ಲಿ ಆಗಿದೆ ಈಗ, ಸ್ಟೀಲ್ ಬಾಕ್ಸ್ಗಳೇ ಕಾಸ್ಟ್ಲಿ. ಇದು ಅಷ್ಟೇ. ಇದು ಸಾಂಬಾರಿಗೆ ಬಾಕ್ಸು, ಸಾಂಬಾರ್ ಜಾರ್ ಅಂತಲೇ ಬಂದಿದ್ದಾವೆ. ಈಗ ನಾ ನನ್ನ ಮಗಳು ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ಲು. ಓಪನ್ ಮಾಡು. ಇದು ಥರ್ಮಲ್ ಅಂದರೆ ಬಿಸಿ ಇರುತ್ತೆ ಊಟ ತಗೊಂಡ್ರೆ. Two step, three four hours ಬಿಸಿ ಇರುತ್ತೆ ಅಂತೇಳಿ. ಸೊ ಇಲ್ಲಪ್ಪ, ಇದು ಪಿಜನ್ದು ಥರ್ಮೋ ಬಾಕ್ಸ್.
ನನ್ಗಲ್ವಾ ಇದು?
ಹಾಂ,
ನನಗೆ
ಇದು ಅಷ್ಟೇ.
ನಿಂಗೆ ನಾಳೆ ತಂದು ಕೊಡ್ತಾರಂತವ್ರು.
ಇದು ಸಾಂಬಾರ್ ಬಾಕ್ಸು. ಹ್ಞೂ ಇದು ಓಪನ್ ಮಾಡಪ್ಪ ಇದು.
Go back ಈ ಕಡೆಗೆ. ಇದು ಅಷ್ಟೇ ಫ್ಲಾಸ್ಕ್ ಥರ ಇದೆ ಇದು ಸಾಂಬಾರಿಗೆ. ಈ ಥರ ತಂದ್ವಿ. ಇದು ಟೂ ಸ್ಟೆಪ್ಸ್ದು ಪಿಜನ್ನು. ಇದು ಅಷ್ಟೇ ಪಿ ಬರ್ಡ್ ಅಂತ ಇದು ಯಾವುದೋ ಕಂಪ್ನಿದು. ಸೊ ಇದೆರಡು ಸ್ಟೀಲ್ ಬಾಕ್ಸಸ್. ಈ ಥರದ್ದು ಒಂದೇ ಇದ್ದಿದ್ದು, ಇನ್ನೊಂದು ತ್ರೀ ಸ್ಟೆಪ್ದಿತ್ತು, ಅದು ನಾಳೆ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಇವೆರಡು ತಂದ್ವಿ. ಇದು ಇದೆಲ್ಲ ಹಾಟ್ ಬಾಕ್ಸ್ ಥರ, ಇದು ಬಿಸಿ ಇರುತ್ತೆ. ಇದು ಕಾಫಿನೂ ಹಾಕ್ಕೊಂಡು ಹೋಗ್ಬೋದು, ಬಟ್ ಸಾಂಬಾರು ಹಾಕಿಬಿಟ್ರೆ ಕಾಫಿ ಹಾಕೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಸೊ ನಾವೀಗ ಮಕ್ಕಳಿಗೆ ಟಿಫನ್ ಬಾಕ್ಸ್ ಎಲ್ಲ ತೊಗೊಂಬಂದಿದ್ದೀವಿ. ಸೊ ಇದೊಬ್ರಿಗೆ, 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 ಇದು ಸಾಂಬಾರ್ದು. ಈ ಥರದ್ದು ಇರಲಿಲ್ಲ, ಎರಡು ಸ್ಟೆಪ್ದು ಖಾಲಿ ಆಗಿತ್ತು. ತ್ರೀ ಸ್ಟೆಪ್ಸ್ದು ನಾಳೆ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಸೊ ಸ್ಟೀಲ್ ಬಾಕ್ಸ್ ತಂದ್ವಿ. ಸೊ ಏನು ಮಾಡ್ತಿದ್ಯಾ? ಮಂಡಲ ಆರ್ಟ್ ಮಾಡ್ತಾ ಇದ್ದಾಳೆ. ಸೊ ಈ ರೀತಿ ಇದೆ.
ನನ್ನ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಸೊ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ದಿರೇ ತುಂಬ ಜನ ನೋಡ್ತಾ ಇದ್ದೀರಾ. ಸೊ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆವಾಗ ಎಲ್ಲ ನೋಟಿಫಿಕೇಷನ್ಸ್ನ ಬರುತ್ತೆ. So thank you so much. Bye bye.